ನಮಸ್ಕಾರ, ನಾನು ನಿಮ್ಮ lucky Likesh Yash. ಗಾಯ್ಸ್, ನಿಮ್ಮ ಹತ್ರ YouTube channel ಇದೆ ಅಂತಂದರೆ ಇವತ್ತು ನಾನು ಹೇಳುವಂಥ ಕೆಲವೊಂದಷ್ಟು ತಪ್ಪುಗಳನ್ನ ನೀವು ನಿಮ್ಮ ಒಂದು ಚಾನಲಲ್ಲಿ ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ನೀವು ಈ ಒಂದು ತಪ್ಪನ್ನ ನೀವು ಮಾಡ್ತು ಅಂತಂದರೆ ಸೊ ನಿಮ್ಮ ಒಂದು ಚಾನಲ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ತೊಂದರೆ ಆಗುತ್ತೆ. ಸೊ ಹಾಗಾಗಿ ಇವಾಗ ನಾನು ಹೇಳುವಂಥ ತಪ್ಪುಗಳು ಏನೇನಿದೆ ಅದನ್ನು ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಇವತ್ತೇ ನಿಲ್ಲಿಸಿ. ಅದೇನೇನು ತಪ್ಪುಗಳು ಅಂತ ನಾನು ಹೇಳ್ತೀನಿ ಒಂದೊಂದಾಗಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋ ನೋಡ್ತಾರಲ್ಲ ಲೈಕ್ ಮಾಡಿ. ಈ ಒಂದು ವಿಡಿಯೋಗೆ ಕೇವಲ 500 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾರಲ್ಲ ಲೈಕ್ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಆಯಿತಾ ಲೈಕು? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನೀವು ಯೂಟ್ಯೂಬ್ ಚಾನಲ್ನ ನೀವು ಇಟ್ಕೊಂಡಿದ್ದೀರಾ ಅಂತಂದರೆ ಸೊ ನಿಮ್ಮ ಒಂದು ಚಾನಲಲ್ಲಿ ನೀವು ಪ್ರತಿದಿನ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ. ಸೊ ಅದರ ಜೊತೆಗೆ ನೀವು ಕೆಲವೊಂದಷ್ಟು ತಪ್ಪುಗಳನ್ನ ನೀವು ಮಾಡ್ತಾ ಇರ್ತೀರಾ, ನಿಮಗೆ ಗೊತ್ತಿರಲ್ಲ ಅದೇನೇನು ತಪ್ಪುಗಳನ್ನ ಮಾಡ್ತಾ ಇರ್ತೀರಾ ಅನ್ನೋದನ್ನ ಇವಾಗ ನಾನು ನಿಮ್ಗೆ ಹೇಳ್ತೀನಿ. ಆ ತಪ್ಪುಗಳನ್ನ ಮಾಡ್ತಾಯಿತ್ತು ಅಂತಂದರೆ ಇವತ್ತೇ ನಿಲ್ಲಿಸೋದಕ್ಕೆ ಶುರು ಮಾಡ್ಕೊಳ್ಳಿ. ಓಕೆ, ಸೊ ಅದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಮೊದಲನೇದಾಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಏನನ್ನು ತಪ್ಪು ಮಾಡಬಾರ್ದು ಅಂತಂದರೆ, ಸೊ ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮ ಒಂದು ಚಾನಲಲ್ಲಿ ಆಯಿತಾ, ಸೊ ಈಗ ಮಾನಿಟೈಸೇಷನ್ಗೆ ಹತ್ರ ಬಂದಿರುತ್ತೆ ನಿಮ್ಮ ಚಾನಲ್ಲು, 1000 ಸಬ್ಸ್ಕ್ರೈಬರ್ಸು ಅಥವಾ 4000 ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಹತ್ತಿರ ಇರ್ತೀರ. ಸೊ ಅಂಥ ಸಮಯದಲ್ಲಿ ನೀವು ಆಸೆಗೆ ಬಿದ್ದುಬಿಟ್ಟು ನಿಮ್ಮ ಒಂದು ಚಾನಲ್ನ ಪೇಯ್ಡ್ ಪ್ರಮೋಷನ್ನ ನೀವು ಮಾಡೋಕ್ಕೆ ಶುರು ಮಾಡ್ಕೊಬಿಡ್ತೀರಾ. ಆಯಿತಾ? ಪೇಯ್ಡ್ ಪ್ರಮೋಷನ್ಸ್ ಅಂತಂದರೆ ಸೊ ಸಿಂಪಲ್ಲಾಗಿ ಹೇಳೋದಾದರೆ ದುಡ್ಡು ಕೊಟ್ಟು ಪ್ರಮೋಟ್ ಮಾಡಿಸೋದು. ಆಯಿತಾ? ಸೊ ಈ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಸೊ ನಿಮ್ಮ ಒಂದು ಚಾನಲ್ಗೆ ನೀವು ಯಾವಾಗ ಪೇಯ್ಡ್ ಪ್ರಮೋಷನ್ನ ನೀವು ಮಾಡಿಸ್ತೀರೋ ಸೊ ಆವಾಗ ಏನಾಗುತ್ತೆ ಅಂತಂದರೆ ಸೊ ನಿಮ್ಮ ಒಂದು ಚಾನಲ್ಗೆ ಒಂದು ತೂಕ ಇರಲ್ಲ. ಆಯಿತಾ? ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ಪೇಯ್ಡ್ ಪ್ರಮೋಷನ್ ಯಾರು ಮಾಡಿಕೊಡ್ತಾರೋ ನಿಮಗೆ, ಅವ್ರೇನು ಮಾಡ್ತಾರೆ ಅಂತಂದರೆ ಅವರೇ ಒಂದಷ್ಟು ಸಿಸ್ಟಮ್ಗಳನ್ನ ಇಟ್ಕೊಂಡು ನಿಮಗೆ ದುಡ್ಡಿಸ್ಕೊಂಡು ನಿಮಗೆ ವಾಚ್ ಟೈಮ್ ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲವೂ ಕೂಡ ಕಂಪ್ಲೀಟ್ ಮಾಡಿಕೊಡ್ತಾರೆ. ಇದರಿಂದ ನಿಮ್ಮ ಒಂದು ಚಾನಲ್ grow ಏನೂ ಕೂಡ ಆಗಲ್ಲ. ಸೊ ಮಾನಿಟೈಸೇಷನ್ ಆನ್ ಆದಮೇಲೆ ನಿಮಗೆ ಅರ್ನಿಂಗ್ಸ್ ಅಂತೂ ಸೊನ್ನೆ ಅಂತಲೇ ಅನ್ಕೊಳ್ಳಿ. ಯಾಕೆ ಅಂತಂದರೆ ಅವ್ರೇನು ಸಬ್ಸ್ಕ್ರೈಬರ್ಸ್ ಮಾಡಿರ್ತಾರೆ, ಸಬ್ಸ್ಕ್ರೈಬ್ ಮಾಡಿರ್ತಾರೆ, ಅದೆಲ್ಲ ಒಂದು ಫೇಕಾಗಿ ಇದು ಮಾಡಿ ಮಾಡಿಸಿರ್ತಾರೆ. ಸೊ ಅಕೌಂಟ್ಸ್ಗಳನ್ನ ಅವರೇ ಕ್ರಿಯೇಟ್ ಮಾಡಿ, ಯಾಕೆಂದರೆ ಅವ್ರಿಗೆ ದುಡ್ಡು ಬೇಕಾಗಿರುತ್ತೆ ಅದಕ್ಕೋಸ್ಕರ. ಸೊ ಹಾಗಾಗಿ ಮಾನಿಟೈಸೇಷನ್ ಆನ್ ಆದಮೇಲೆ ನಿಮಗೆ 1 ರೂಪಾಯಿ ಕೂಡ ದುಡ್ಡು ನೀವು ಅರ್ನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಒಂದು ತಪ್ಪನ್ನು ನೀವು ಮಾಡೋಕ್ಕೋಗ್ಬೇಡಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಸೊ ಏನೇ ಮಾಡಿದಿದ್ರು ಜೆನ್ಯೂನ್ ಆಗೇ ಮಾಡಿ. ಇದು ಮೊದಲನೇ ಮಿಸ್ಟೇಕು ತುಂಬ ಜನ ಮಾಡ್ತಾ ಇರ್ತೀರ, ಬೇಗ ನಾನು ಕಂಪ್ಲೀಟ್ ಮಾಡಬೇಕು ಅಂತ ಆಸೆಗೆ ಬಿದ್ದು. ಸೊ ಇದನ್ನು ಮಾಡೋಕ್ಕೋಗ್ಬೇಡಿ. ಇನ್ನು ಎರಡನೇದೇನಪ್ಪ ಅಂತಂದರೆ ಬೇರೆಯವರ ವೀಡಿಯೋಸ್ಗಳನ್ನ ಕಾಪಿ ಮಾಡೋದು. ಸೊ ನೀವು ಯಾವತ್ತೂ ಕೂಡ ಬೇರೆಯವ್ರ ವೀಡಿಯೋಸ್ಗಳನ್ನ ಕಾಪಿ ಮಾಡೋದಕ್ಕೆ ಹೋಗ್ಬೇಡಿ, ಆಯಿತಾ? ಸೊ ಈಗ ನೀವು ಹೇಳ್ಬೋದು, ಒಬ್ಬರು ಕೆಲವರು ವೀಡಿಯೋಸ್ಗಳು ಅವ್ರು ಮಾಡಿರೋ ಥರ ಇವರು ಮಾಡಿರ್ತಾರೆ. ಈಗ ಯೂಟ್ಯೂಬಲ್ಲಿ ಏನು ಅಪ್ಡೇಟ್ ಬಂದರೂ ನೀವು ಮಾಡ್ತೀರಾ ಅಂದರೆ ಅದೇ ಥರ ಬೇರೆ ಭಾಷೆಯಲ್ಲೂ ಕೂಡ ಇರುತ್ತೆ, ಅಲ್ಲಿಗೆ ನಿಮ್ಮದು ಕಾಪಿನೇ ಅಲ್ವೇ ಅಂತಲೂ ಕೂಡ ಕೆಲವರು ಹೇಳ್ತಾರೆ. ಸೊ ಸಿಂಪಲ್ಲಾಗಿ ಹೇಳೋದಾದರೆ ಏನು ಅಂತಂದರೆ, ನೋಡಿ, ವಿಷಯ ಎಲ್ರಿಗೂ ಒಂದೇ, ಆಯಿತಾ? ಸೊ ಈಗ ಯೂಟ್ಯೂಬಲ್ಲಿ ಅಪ್ಡೇಟ್ ಬಂತು ಅಂತಂದರೆ ಹಿಂದಿಯವ್ರಿಗೂ ಒಂದೇ, ಕನ್ನಡದವ್ರಿಗೂ ಒಂದೇ, ಇಂಗ್ಲೀಷವ್ರಿಗೂ ಒಂದೇ, ಆಯಿತಾ? ಅದರಲ್ಲಿ ಏನು ಬದಲಾವಣೆಗಳಾಗಲ್ಲ. ಜಸ್ಟ್ ಏನು ಅಂತಂದರೆ ಅವ್ರವ್ರ ಲ್ಯಾಂಗ್ವೇಜಲ್ಲಿ ಅವ್ರು ಹೆಂಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ಅದನ್ನು ಮಾಡ್ಕೊಂಡಿರ್ತಾರೆ, ಆಯಿತಾ? ಸೊ ನಾವು ನಮ್ಮ ಲ್ಯಾಂಗ್ವೇಜಲ್ಲಿ ನಾವು ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ಅದನ್ನು ನಾವು ಮಾಡ್ತೀವಿ, ಅದು ಕಾಪಿ ಆಗಲ್ಲ. ಸೊ ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಸೊ ನೀವು ಶಿಸ್ತಾಗಿ ಅವ್ರು ಹೆಂಗೆ ಮಾಡೋರು ಹಂಗೆ ಮಾಡೋದು, ಅದನ್ನು ಕಾಪಿ ಅಂತ ಹೇಳ್ತೀವಿ. ಅಂತಂದರೆ ನೋಡಿ, ಈಗ ಅವರು ಹಿಂಗೆ ಮಾತಾಡೋರೆ ಅಂತಂದರೆ ನಾನು ಹಿಂಗೆ ಮಾತಾಡಬೇಕು ಅಂತ ಮಾತಾಡ್ತೀವಿ ನೋಡಿ, ಅದು ಕಾಪಿ ಆಗುತ್ತೆ. ಅದು ಆಡಿಯನ್ಸ್ಗಳಿಗೆ ನೋಡೋರ್ಗೆ ಇಷ್ಟ ಆಗಲ್ಲ. ಈಗ ಎಲ್ಲೋ ಅವ್ರದ್ದು ಒರಿಜಿನಲ್ ವೀಡಿಯೋ ನೋಡ್ಕೊ ಬಂದಿರ್ತಾರೆ, ಅದೇ ಕಾಪಿ ಪೇಸ್ಟನ್ನು ನಿಮ್ಮ ಹತ್ರ ನೋಡ್ತು ಅಂತಂದರೆ ಸೊ ಆಟೋಮೆಟಿಕಲಿ ಅವರು ನಿಮ್ಮ ಚಾನಲ್ ಅನ್ಸಬ್ಸ್ಕ್ರೈಬ್ ಆಗ್ತಾರೆ, ಆಯಿತಾ? ಸೊ ಯಾಕೆಂತಂದರೆ ನೀವು ಮಾಡ್ತಿರೋದೇ ಡೂಪ್ಲಿಕೇಟು, ಬೇರೆಯವರಿಂದ ನೋಡಿ ಅವ್ರು ಮಾಡಿರೋದನ್ನ ನೀವು ಮಾಡ್ತಾಯಿದ್ದೀರಾ ಅಂತಂದ್ಬಿಟ್ಟು ಇದು ಮಾಡ್ಕೋತಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಆ ತಪ್ಪನ್ನು ನೀವು ಮಾಡೋಕ್ಕೋಗ್ಬೇಡಿ. ಸೊ ಕಾಪಿ ಮಾಡೋದಕ್ಕೋಗ್ಬೇಡಿ, ಕಂಟೆಂಟ್ ತಿಳ್ಕೊಳ್ಳಿ. ಸೊ ನಿಮ್ಮ ವೇ ಆಫ್ ಟಾಕಿಂಗ್ ಸ್ಟೈಲ್ ಏನಿದೆ ಅದ್ರ ಮುಖಾಂತರ ನೀವು ಎಕ್ಸ್ಪ್ಲೇನ್ ಮಾಡಿ. ಓಕೆ, ಇದು ಎರಡನೇದು. ಆ್ಯಂಡ್ ಮೂರನೇದು ಬಂದೇನಪ್ಪ ಅಂತಂದರೆ ತಮ್ನೈಲು, ಆಯಿತಾ? ಸೊ ಯೂಟ್ಯೂಬಲ್ಲಿ ತಮ್ನೈಲು ತುಂಬ ಇಂಪಾರ್ಟೆಂಟು. ಸೊ ನೀವು ತಮ್ನೈಲ್ನ ಚೆನ್ನಾಗಿ ಹಾಕಿಲ್ಲ ಅಂತಂದರೆ ನಿಮಗೆ ವ್ಯೂಸ್ ಬರಲ್ಲ, ಆಯಿತಾ? ಸೊ ನೀವು ಎಷ್ಟು ಚೆನ್ನಾಗಿ ತಮ್ನೈಲ್ನ ಹಾಕ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ವ್ಯೂಸು ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ನೋಡ್ಬೋದು, ಕೆಲವರು ಒಂದೊಂದು ತಮ್ನೆಲ್ನ ಸೂಪರಾಗಿ ಹಾಕ್ತಾ ಇರ್ತಾರೆ. ಅದು ಹೆಂಗೆ ಹಾಕ್ತಾರೆ ಅಂತಂದರೆ, ಸೊ ಅವರು ಎಡಿಟಿಂಗ್ನ ಕಲ್ತಿರ್ತಾರೆ, ಇಲ್ಲ ಅಂತಂದರೆ ಯಾರಾದರೂ ತಮ್ನೇಲ್ ಮಾಡೋರು ಇರ್ತಾರೆ ನೋಡಿ, ಅವ್ರ ಕೈಲಿ ದುಡ್ಡು ಕೊಟ್ಟು ಮಾಡಿಸಿರ್ತಾರೆ. ಸೊ ಆಗ ತಮ್ನೇಲು ತುಂಬ ಚೆನ್ನಾಗಿರುತ್ತೆ. ಯಾರೇ ಹೆಂಗೆ ವೀಡಿಯೋ ಮಾಡಿರಲಿ, ಆ ತಮ್ನೇಲ್ ಹಾಕಿದ್ದಾರೆ ಅಂತಂದರೆ ಅದಕ್ಕೆ ಕ್ಲಿಕ್ಸ್ ಬರುತ್ತೆ. ಸೊ ಕ್ಲಿಕ್ಸ್ ಬಂತು ಅಂತಂದರೆ ವ್ಯೂಸ್ ಬಂದಂಗೆ. ಸೊ ಆದ್ದರಿಂದ ನಿಮ್ಮ ಚಾನಲ್ನ ನೀವು grow ಮಾಡ್ಕೋಬೋದು. ಸೊ ನೀವೇನಾದರೂ ತಮ್ನೇಲಲ್ಲಿ ನೀವು ಸ್ವಲ್ಪ ಕಾಂಪ್ರಮೈಸ್ ಆಯಿತು ಅಂತಂದರೆ ವ್ಯೂಸು ಕೂಡ ಕಾಂಪ್ರಮೈಸ್ ಆಗುತ್ತೆ. 1000 2000 ವ್ಯೂಸು ಈ ಥರನೇ ಬರೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ನೀವು ಸ್ಟಾರ್ಟಿಂಗ್ ಡೇಸಲ್ಲಿ ಇದ್ದೀರಾ ಅಂತಂದರೆ ನೀವೇನು ಜಾಸ್ತಿ ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ದುಡ್ಡು ಕೊಟ್ಬಿಟ್ಟೆಲ್ಲ ತಮ್ನೇಲ್ ಮಾಡಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ. ಸೊ ಅದಾದಮೇಲೆ ಬೆಳೆದ ಮೇಲೆ ಬೇಕಾದರೆ ನೀವು ಹೆಂಗೆ ಬೇಕಂಗೆ ತಮ್ನೆಲ್ಲ ನೀವು ಮಾಡ್ಕೋಬೋದು, ಆಯಿತಾ? ಸೊ ತುಂಬ ಜನ ತಮ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇರ್ತೀರ, ಅದನ್ನು ಮಾಡೋಕ್ಕೋಗ್ಬೇಡಿ ಇವತ್ತಿಂದ. ಓಕೆ, ಇನ್ನು ನಾಲ್ಕನೇದು ಏನಪ್ಪ ಅಂತಂದರೆ, ನಿಮ್ಮ ಒಂದು ಚಾನಲ್ಗೆ ವೀಡಿಯೋಸ್ಗಳನ್ನ ಹಾಕಿರ್ತೀರಲ್ವ, ಆ ಒಂದು ವೀಡಿಯೋಸ್ಗಳಿಗೆ ಯಾರ್ಯಾರೆಲ್ಲ ನಿಮಗೆ ಕಮೆಂಟ್ಸ್ ಮಾಡಿರ್ತಾರೋ ಅವ್ರಿಗೆ ನೀವು ಆದಷ್ಟು ರಿಪ್ಲೈ ಕೊಡಬೇಕು, ಆಯಿತಾ? ಸೊ ನಿಮ್ಮ ಹತ್ರ ಟೈಮ್ ಹೆಂಗಾದರೂ ನೀವು ಮಾಡ್ಕೊಳ್ಳೇಬೇಕು. ಯಾಕೆಂತಂದರೆ ನೀವು ಎಷ್ಟು ಕಮೆಂಟ್ಸ್ಗೆ ರಿಪ್ಲೈ ಕೊಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಒಂದು ಆಡಿಯನ್ಸ್ಗಳ ಜೊತೆ ಒಂದು ಇಂಟ್ರ್ಯಾಕ್ಷನ್ ಬೆಳೆಯುತ್ತೆ. ಸೊ ಆವಾಗ ನಿಮ್ಮನ್ನು ಇನ್ನೂ ಇಷ್ಟಪಡ್ತಾರೆ, ಜೊತೆಗೆ ಅವರು ನೆಕ್ಸ್ಟ್ ವೀಡಿಯೋಸ್ಗಳನ್ನು ಕೂಡ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಆಯಿತಾ? ಸೊ ಕಮೆಂಟ್ಸ್ಗೆ ನೀವು ರಿಪ್ಲೈ ಕೊಟ್ಟರೆ ಸಾಕು, ಅವ್ರು ಖುಷಿ ಆಗ್ತಾರೆ ಅಷ್ಟೇ. ಅವ್ರು ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ನಿಮ್ಮಿಂದ, ಜಸ್ಟ್ ನೀವು ಅವ್ರ ಕಮೆಂಟ್ಸ್ಗಳಿಗೆ ನೀವು ರಿಪ್ಲೈ ಕೊಡಿ, ಆಯಿತಾ? ಇದು ಒಂದು. ಅದರ ಜೊತೆಗೆ ನೀವು ಕಮೆಂಟ್ಸ್ಗಳನ್ನ ಪಿನ್ ಮಾಡೋದಾಗ್ಬೋದು, ಅವ್ರ ಕಮೆಂಟ್ಸ್ ಹೈಲೈಟ್ ಮಾಡೋದಾಗ್ಬೋದು, ಈ ಥರ ಏನಾದರೂ ಮಾಡ್ತು ಅಂತಂದರೆ ಇನ್ನೂ ಕೂಡ ಖುಷಿಯಾಗುತ್ತೆ. ಸೊ ಈ ಒಂದು ಕೆಲಸನ ನೀವು ಮಾಡಿ. ತುಂಬ ಜನ ಕಮೆಂಟ್ಸ್ನ ನೆಗ್ಲೆಕ್ಟ್ ಮಾಡ್ತಾ ಇರ್ತೀರಾ, ಅದನ್ನು ಮಾಡೋದಕ್ಕೆ ಹೋಗಬೇಡಿ ಈ ಒಂದು ಮಿಸ್ಟೇಕ್ನ. ಓಕೆ, ಸೊ ಇನ್ನು ಐದನೇ ಒಂದು ಮಿಸ್ಟೇಕು ತುಂಬ ಜನ ಮಾಡುವಂಥದ್ದು ಏನಪ್ಪ ಅಂತಂದರೆ, ಸೊ ಬೇರೆ ಒಂದು ಯೂಟ್ಯೂಬರ್ಸ್ಗಳನ್ನ ನೋಡಿಕೊಂಡು ನಾನು ಅವ್ರ ಥರ ಆಗಿಲ್ಲ ಅಂತ ಕೊರಗೋದು, ಆಯಿತಾ? ಸೊ ನೋಡಿ, ಕೊರಗೋದು ಗಿರ್ಗೋದು ಯೋಚನೆ ಮಾಡೋದು ಗೀಚನೆ ಮಾಡೋದು ಇದೆಲ್ಲ ಬಿಟ್ಬಿಡಿ ಗಾಯ್ಸ್, ಆಯಿತಾ? ಸೊ ಯಾರು ನಿಮ್ಮ ಲೈಫ್ಗೆ ಬರೋಕ್ಕಾಗಲ್ಲ, ಆಯಿತಾ? ಸೊ ನಾನು ಯಶ್ ಆಗೋಕ್ಕಾಯ್ತದ ಹೇಳಿ? ರಾಕಿಂಗ್ ಸ್ಟಾರ್ ಯಶ್ ಆಗೋಕ್ಕಾಗುತ್ತಾ? ಚಾನ್ಸೇ ಇಲ್ಲ, ಆಯಿತಾ? ನಾನು ಫ್ಯಾನ್ ಆಗಿರ್ಬೋದು, ಆಯಿತಾ? ನಾನು ಅವ್ರನ್ನ ಫಾಲೋ ಮಾಡ್ಬೋದು, ಅವ್ರ ಹೇರ್ ಸ್ಟೈಲ್ ಫಾಲೋ ಮಾಡ್ಬೋದು, ಅವರು ಟಾಕಿಂಗ್ ಸ್ಟೈಲ್ ಫಾಲೋ ಮಾಡ್ಬೋದು, ಅವ್ರ ವಾಕಿಂಗ್ ಸ್ಟೈಲ್ ಫಾಲೋ ಮಾಡ್ಬೋದು. ಆದರೆ ನನಗೆ ಯಶ್ ಆಗೋಕ್ಕಾಗಲ್ಲ ಗೈಸ್. ಯಾರೇ ಆದರೂ ಅಷ್ಟೇ, ಅವ್ರ ಮುಖ ಅವ್ರಂಗಿದ್ರು ಅಷ್ಟೇ ಯಶ್ ಆಗೋಕ್ಕಾಗಲ್ಲ ನನಗನ್ಸೋ ಪ್ರಕಾರ, ಆಯಿತಾ? ನಾನು ಹೇಳ್ತಾ ಇರೋದು ನಿಮಗೆ. ಸೊ ಅದೇನಿದ್ರು ಒಂದೇ ಮಾಸ್ಟರ್ ಪೀಸ್ ಅದು, ಆಯಿತಾ? ಅದು ಹಂಗೆ ಬಂದಿರೋದು ಅದರಲ್ಲಿ. ಸೊ ಅವ್ರ ಥರ ನಾವಾಗೋಕ್ಕಾಗಲ್ಲ, ಬಟ್ ಅವರದನ್ನು ನಾವು ಫಾಲೋ ಮಾಡ್ಬೋದು, ಆಯಿತಾ? ಅವರಲ್ಲಿ ಏನಿದೆ ಒಳ್ಳೆ ಗುಣ ಅದನ್ನು ನಾವು ಫಾಲೋ ಮಾಡ್ಬೋದು. ಒಂದು ಫ್ಯಾನ್ ಆಗಿ ನಾವು ಏನೇನೆಲ್ಲ ಅವ್ರನ್ನ ಅನುಸರಿಸ್ಬೋದು ಅದೆಲ್ಲ ನಾವು ಮಾಡ್ತೀವಿ, ಆಯಿತಾ? ಬಟ್ ನಾವು ರಾಕಿಂಗ್ ಸ್ಟಾರ್ ಯಶ್ ಆಗೋಕ್ಕಾಗಲ್ಲ. ಸೊ ನಮ್ಮ ಜೊತೆ ಬಂದವರೆಲ್ಲ ರಾಧಿಕಾ ಪಂಡಿತ ಆಗೋಕ್ಕಾಗಲ್ಲ. ಬಟ್ ಸ್ಟಿಲ್ ಅದೊಂದು ಪ್ರೀತಿ, ಅದೊಂದು ವಿಶ್ವಾಸ, ಏನೋ ಒಂಥರ ಅವ್ರ ಥರ ಇರಬೇಕು, ಇದ್ರೆ ಅವ್ರಂಗೆ ಇರಬೇಕು ಅನ್ನೋದೊಂದು ಫೋರ್ಸ್ ಇರುತ್ತೆ ನಮ್ಮಲ್ಲಿ, ಆಯಿತಾ? ಬಟ್ ಕಂಪ್ಲೀಟ್ಲಿ ಅವ್ರ ಥರ ನಾವು ಇರೋಕ್ಕಾಗಲ್ಲ. ಸೊ ಅದನ್ನೇ ಹೇಳೋದು ನಾವು. ಸೊ ನಾವು ಯಾರ ಥರನೂ ಕೂಡ ನಾವು ಆಗೋಕ್ಕಾಗಲ್ಲ ಯೂಟ್ಯೂಬಲ್ಲಿ, ಆಯಿತಾ? ಸೊ ಅವ್ರ ಥರ ನಾನು ಆಗಬೇಕು, ಇವ್ರ ಥರ ನಾನು ಆಗಬೇಕು ಅಂತಂದ್ರೆ ಅದಾಗಲ್ಲ. ನೀವು ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿ, ಅವ್ರನ್ನ ನೋಡಿ ಒಳ್ಳೆಯದನ್ನು ತಗೊಳ್ಳಿ, ಅವ್ರು ಏನು ಮಾಡ್ತಾರೋ ಅದನ್ನು ನೀವು ಮಾಡಿ, ಸಕ್ಸಸ್ ಆಗುತ್ತೆ. ಅದು ಬಿಟ್ಟು ನೀವು ಅವ್ರಂಗೆ ಇರ್ತೀನಿ, ಅವ್ರು ಎಷ್ಟೊತ್ತಿಗೆ ಮಲಗ್ತಾರೆ, 10 ಗಂಟೆಯಿಂದ 4 ಗಂಟೆಗೆ ಮಲಗ್ತಾರೆ ಅಂದರೆ ನಾನು ಅಷ್ಟೊತ್ತಿಗೆ ಮಲಗ್ತೀನಿ, ಅವ್ರಂಗೆ ಮಲಗ್ತವ್ರೆ ಅಂತಂದರೆ ಅಂತಂದ್ಬಿಟ್ಟು ನೀವು ಹಂಗೆ ಮಾಡಿದ್ರೆ ಹಂಗಾಗಲ್ಲ ಗೈಸ್. ಅದೇನು ಪಡ್ಕೊ ಬಂದಿರ್ತೀವಿ ಅದೆಲ್ಲ ಬೈ ಬರ್ತದು, ಆಯಿತಾ? ಅದನ್ನೇನೂ ಕೂಡ ನಾವು ಚೇಂಜಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಯೂಟ್ಯೂಬಲ್ಲಿ ನೀವು ಕೊರಗಬಾರ್ದು, ಆಯಿತಾ? ಬೇರೆಯವ್ರು ನೋಡ್ಕೊಂಡು ಅವ್ರು ಹಿಂಗೆ ಬೆಳೀತಾವ್ರೆ, ನಾನು ಯಾಕೆ ಬೆಳೆಯೋಕ್ಕೈತಲ್ಲ, ಅವ್ರಂಗೆ ನಾನಾಗಬೇಕು, ಇದೆಲ್ಲ ಆಗದೆ ಇರೋ ಕೆಲಸ, ಆಯಿತಾ? ಸೊ ಬಟ್ ಇಷ್ಟಪಡಿ, ಫಾಲೋ ಮಾಡಿ, ಎಲ್ಲನೂ ಕೂಡ ಮಾಡಿ. ಸೊ ಅವ್ರಿಗಿಂತ ನೀವು ಇನ್ನೂ ಬೆಳಿಬೋದು, ಆಯಿತಾ? ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಯಾರನ್ನೂ ನೋಡಿ ಕೊರಗಬೇಡಿ. ಅವ್ರು ಅಷ್ಟು ದುಡ್ಡು ಮಾಡ್ತವ್ರಂತೆ, ಅವ್ರು ಹಿಂಗವ್ರಂತೆ, ಅವ್ರ ಲೈಫ್ ಸಖತ್ತಾಗೈತಂತೆ, ನನ್ನ ಲೈಫ್ ಹಂಗೆ ಆಗಬೇಕು, ನಾನು ಮಾಡಬೇಕು, ಹಿಂಗೆ ನಾವು ಯೋಚನೆ ಮಾಡ್ತಾ ಕುತ್ಕಂತು ಅಂತಂದರೆ, ಸೊ ಇದು ಮಾಡ್ತಾಯಿತ್ತು ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾವ್ರೆ ಆಯಿತು ನಾನು ಮಾಡ್ತೀನಿ, ಅವ್ರು ಮಾಡ್ತಾರೋ ಕಷ್ಟ ಏನಿದೆ ಅದಕ್ಕಿಂತ ಡಬ್ಬಲ್ ಕಷ್ಟಪಟ್ಟು ನಾನು ಇಲ್ಲಿ ಮಾಡ್ತೀನಿ ಅಂತ ಮಾಡಿ, ಸೊ ನಿಮಗೆ ಸಕ್ಸಸ್ ಸಿಗುತ್ತೆ, ಆಯಿತಾ? ಸೊ ನೀವು ಸುಮ್ಮನೆ ಯೋಚನೆ ಮಾಡ್ಕೊ ಕೂತ್ಕೋದು, ಕಮೆಂಟ್ಸ್ಗೆ ರಿಪ್ಲೈ ಕೊಡದೇ ಇರೋದು, ಸುಮ್ಮನೆ ತಮ್ನೈಲು ಏನೋ ಒಂದು ಹಾಕೊಳ್ಳೋದು, ಆಮೇಲೆ ಅವ್ರು ಇವ್ರನ್ನ ಕಾಪಿ ಮಾಡ್ಕೊಳ್ಳೋದು, ಆಮೇಲೆ ಪೇಯ್ಡ್ ಪ್ರಮೋಷನ್ ದುಡ್ಡು ಕೊಟ್ಬಿಟ್ಟು ಬೆಳೆದು ಬಿಡೋದು. ಸೊ ಇದೆಲ್ಲ ಮಾಡ್ತು ಅಂತಂದರೆ, ಸೊ ದೇವರಾಣೆ ಹೇಳ್ತೀನಿ, ನಾವು ಯೂಟ್ಯೂಬಲ್ಲಿ ಸರ್ವೈವ್ ಆಗೋಕ್ಕಾಗಲ್ಲ, ಆಯಿತಾ? ಸೊ ನೀವೆಲ್ಲೋ ನೋಡಿರ್ಬೋದು, ಕೆಲವರು ಸರ್ವೈವ್ ಆಗಿ ರನ್ ಆಗ್ತಾರೋರು ಕೂಡ, ಒಳ್ಳೆ ಹೆಸರು ಮಾಡಿರೋರು ಕೂಡ ಇರ್ಬೋದು. ಎಷ್ಟು ದಿನ ಅಂತಿರೋಕ್ಕಾಗುತ್ತೆ ಹೇಳಿ? ಒಂದು ಎಂಡಿಂಗ್ ಪಾಯಿಂಟ್ ಅಂತ ಇದ್ದೇ ಇರುತ್ತೆ. ಆವಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಾದಾಗ ಸೊ ಅವ್ರ ಮೇಲೆ ನಿಮಗೆ ಅಸಹ್ಯ ಅನಿಸ್ಬಿಡುತ್ತೆ, ಆಯಿತಾ? ನಾನು ಇವ್ರಿಗೆ ಕೈ ಹಿಡಿದ್ನ, ಇವ್ರಿಗೆ ನಾನು ಸಪೋರ್ಟ್ ಮಾಡೋಣ ಅಂತ. ಸೊ ಹಾಗಾಗಿ ಆದಷ್ಟು ಎಲ್ಲವೂ ಕೂಡ ಒರಿಜಿನಲ್ ಆಗಿರಿ, ಓಜಿ ಆಗಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I think ಯೂಟ್ಯೂಬರ್ಸ್ಗಳಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳ್ತೀನಿ ಅನ್ಕೋತೀನಿ. ಸೊ ಈ ವಿಡಿಯೋನ ನಾನು 10:30ಕ್ಕೆ ಶೂಟ್ ಮಾಡ್ತಾ ಇದ್ದೀನಿ. ಇದು ಡೆಡಿಕೇಶನ್ ಅಂತಂದರೆ, ಸೊ ಎಲ್ಲೋ ಮನಿಕಂದು ಮಾತಾಡೋರು ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬು ಅಂತಂದ್ರೆ ಹಂಗೆ ಹಿಂಗೆ ಅನ್ನೋರಿಗೆಲ್ಲ ಇದ್ರ ವ್ಯಾಲ್ಯೂ ಗೊತ್ತಿಲ್ಲ. 10:30 ನಾನು ನಿದ್ದೆ ಮಾಡದೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಾರೆ ಲೆಕ್ಕ ಹಾಕೊಳ್ಳಿ, ಆಯಿತಾ? ಯೂಟ್ಯೂಬ್ ಮೇಲೆ ನನಗೆ ಪ್ಯಾಷನ್ ಯಾವ ಥರ ಇದೆ ಅಂತ ಅರ್ಥ, ಆಯಿತಾ? ಸೊ ಸುಮ್ಮನೆ ಅಲ್ಲ ಗಾಯ್ಸ್, ಎಲ್ಲನೂ ಸುಮ್ಮನೆ ಮಾತಾಡೋರು ಮಾತಾಡ್ತಿರ್ತಾರೆ ಬಿಡಿ, ಅದೆಲ್ಲ ನಮಗೆ ಇನ್ನೊಂದಿನ ಯಾವಾಗಾರ ಮಾತಾಡ್ತೀನಿ ಸಿಕ್ಕಿದಾಗ, ಟೈಮ್ ಸಿಕ್ಕಿದಾಗ. So thank you so much video ನೋಡಿದ್ದಕ್ಕೆ ಗಾಯ್ಸ್, ಲವ್ you all, ಮತ್ತೆ ಸಿಗೋಣ.